ನಮಸ್ಕಾರ ರೈತರಿಗೆ.
ನಮಸ್ಕಾರ ಹೇಳ್ರಿ.
ಸರ್, ಇದರಿಂದ ಏನು ಉಪಯೋಗ ಇದೆ ಸರ್ ರೈತರು ನಿಮ್ಮ ಇದರಲ್ಲಿ ಒಯ್ತಾ ಇದ್ದಾರಲ್ಲ
ಇದು ನೋಡ್ರಿ, ನಮ್ಮ ಅಡಿಕೆ ಗಿಡಕ್ಕೆ, ತೆಂಗಿನ ಗಿಡಕ್ಕೆ, ಫಲ ಬಿಡ ಅಂತ ಮಾವಿನ ಗಿಡಕ್ಕೆ, ಪ್ರತಿ ಒಂದು ಗಿಡಗಳಿಗೆ ಕೂಡ ಮೆಕ್ಕೆಜೋಳ, ಹತ್ತಿ ಎಲ್ಲದಕ್ಕೂ ಇದು ಭಾಳ ಉಪಯುಕ್ತ ನೋಡ್ರಿ ನಮ್ಮ ಕುರಿ ಗೊಬ್ಬರ.
ಇದರಿಂದ ಸರ್?
ಹೌದು.
ಹೌದ್ರಿ ರೈತರೇ,
ಹ್ಞೂ ನೋಡ್ತಾ ಇರ್ಬೋದು ನೀವು ಯಾವ ಥರ ಅಕ್ಕಿ ಐತಿ ಅಂತ.
ಹೌದು ನೋಡಿರಿ ಸರ್.
ಹ್ಞೂ
ಇದ್ರ ಪ್ರತಿಯೊಂದು ಎಲ್ಲ ಇದ್ರಾಗ ಇದೈತೆ ಸರ್.
ಪೊಟ್ಯಾಶು, ಜಿಂಕು, ಮೆಗ್ನೀಷಿಯಮ್ಮು, ಬೋರಿನ್ನು ಎಲ್ಲ ಇರ್ತೈತಿ ನೋಡ್ರಿ ಇದ್ರಾಗ.
ಹ್ಞೂ ಹ್ಞೂ
ಇದು ಕಾಡಿನಿಂದ ಮೇದ್ ಬಂದಂಥ ನಮ್ಮ ಕುರಿಗಳು ಈ ಅಕ್ಕಿ ಒಳಗೆ ಎಲ್ಲ ಜೀರ್ಣಾಂಶ ಮಾಡಿ ಹಾಕಿರ್ತೈತ್ರಿ ಇದು ಅಕ್ಕಿನ.
ಹ್ಞೂ
ಇದು ಸುಮಾರು ಈಗ ಎಂಟು ತಿಂಗಳು ತಿಪ್ಪಿದು ನಮ್ಮದು.
ಹ್ಞೂ
ಇದನ್ನು ನಾವು ಒಂದು ಅಡಿಕೆ ಗಿಡಕ್ಕೆ ಸರಿ ಸುಮಾರಾಗಿ ಒಂದು ಎರಡು ಕೆ ಜಿಯಿಂದ ಎರಡೂವರೆ ಕೆ ಜಿ ನಾವು ಅಡಿಕೆ ಗಿಡಕ್ಕೆ ಕೊಡ್ತಾವೆ ಇದನ್ನ.
ಇದನ್ನು ಸರ್ ಹ್ಞೂ
ಅಡಿಕೆ ಗಿಡಕ್ಕೆ ತೆಂಗು, ಬಾಳೆ, ಕಿತ್ಲಿ, ನಿಂಬೆ ಪ್ರತಿ ಒಂದು ತೋಟಗ ಬಾ ತೋಟಗಾರಿಕೆ ಇಲಾಖೆಗೆ ಇದು ಹೆಚ್ಚು ಹೆಸರು ಮಾಡಿರ್ತಕ್ಕಂಥ ಗೊಬ್ಬರ ಅಂತಂದರೆ ಈ ಕುರಿ ಗೊಬ್ಬರ ಅಂತಲೇ ಹೇಳ್ಬೋದು.
ಅಷ್ಟು ಪವರ್ಫುಲ್ ಐತೆ ರೈತರೇ ರೀ
ಅಷ್ಟು ಪವರ್ಫುಲ್. ನಾವು ಈ ಗೊಬ್ಬರದ ಅಂಗಡಿ ತಗೊಂತಾವಲ್ಲ, ಆ ಗೊಬ್ಬರಕ್ಕಿಂತನೂ ಸುಮಾರು ಹತ್ತು ಪಟ್ಟು ಮೆಗ್ನೀಷಿಯಮ್ಮು, ಪೊಟ್ಯಾಶು, ಜಿಂಕು, ಬೋರನ್ನು ಎಲ್ಲ ಥರದ್ದು ಈ ಗೊಬ್ಬರದಾಗ ಇರ್ತೈತೆ ನೋಡ್ರಿ.
ಕುರಿ ಗೊಬ್ಬರದಲ್ಲಿ
ಕುರಿ ಗೊಬ್ಬರ ಕುರಿ ಗೊಬ್ಬರ ಅಂದ್ರೆ ಅಷ್ಟು ಸುಲಭದ ಗೊಬ್ಬರ ಅಲ್ಲ ಇದು. ಎಷ್ಟು ಹೇಳಿದ್ರೂ ಕೂಡ ಕಡಿಮೆನೇ. ಇದನ್ನು ರೈತರು ಪ್ರತಿಯೊಬ್ಬರು ಕೂಡ ಹಾಕಿದ್ರು ಭಾಳ ಉತ್ತಮ ಇದು.
ಇರಲಿ
ಹಾಂ, ಅಷ್ಟು ಒಳ್ಳೆಯ ಕಂಟೆಂಟ್ ಕೂಡ ಇದ್ರಾಗ ಇರ್ತೈತಿ. ಇದನ್ನು ಪ್ರತಿಯೊಬ್ಬ ರೈತರನ್ನ ಹಾಕಿದ್ರು ಭಾಳ ಒಳ್ಳೆಯದು.
ಇದರಿಂದ
ಹಾಂ, ಇದರಿಂದ ಇದು ಸುಮಾರು ಸರಾಸರಿ ಅಂತಂದರೆ ಸಿನಿಮ್ ಎರಡು ವರ್ಷ ಇದರ ಪವರ್ ಕೂಡ ಇರ್ತೈತಿ.
ಪವರ್ಫುಲ್ ಎಷ್ಟು ಎರಡು ವರ್ಷ ಕಂಟಿನ್ಯೂ ಇರುತ್ತೆ
ಪವರ್ಫುಲ್. ಮಳೆ ಎರಡು ವರ್ಷ ಕಂಟಿನ್ಯೂ ಇರ್ತೈತಿ. ಆಮೇಲೆ ಅಡಿಕೆ ಫಲ ಐತಲ್ಲ, ಭಾರಿ ನಂಬರ್ ಒನ್ ಬರ್ತೈತಿ.
ಇದರಲ್ಲಿ, ಅಷ್ಟು ಪವರ್ಫುಲ್ ಇದ್ರ
ಅಡಿಕೆ, ಮೆಕ್ಕೆಜೋಳ, ತೆಂಗು, ಯಾವ ಥರ ದಾಳಿಂಬೆ ಪ್ರತಿಯೊಂದು ಕೂಡ ಭಾಳ ಅದ್ಭುತವಾಗಿ ಭಾಳ ಚೆನ್ನಾಗಿ ಬರ್ತೈತಿ ಇದು. ನಮ್ಮ ರೈತರಿಗೆ ಮೂಲ ಆದಾಯ ಏನಾದರೂ ಸಿಗ್ತತಿ ಅಂತಂದ್ರೆ ಈ ಇದಕ್ಕೆ ಈ ಗೊಬ್ಬರದಿಂದನೇ ಸಿಗ್ತತಿ ಅಂತ ಹೇಳ್ಬೋದು. ನೀವು ಇಲ್ಲೆಲ್ಲ ನೋಡ್ತಾ ಇರ್ಬೋದು ನೋಡ್ರಿ, ಯಾವ ಥರ ಯಾವ ಥರ ಯಾವ ಥರ ಐತಿ ಅಂತೇಳಿ. ಇದು ನೋಡ್ರಿ, ಇಲ್ಲಿ ಇಲ್ಲಿ ನಾವು ಉಚ್ಚಿ ಜಾಸ್ತಿ ಹಾಕೋದ್ರಿಂದ ಈ ಥರ ಆಗಿರ್ತೈತಿ ಇದು.
ಹ್ಞೂ ಈ ಥರ ಆಗಿತ್ತು.
ಈ ಥರ ಆಗಿರ್ತೈತಿ. ಎಷ್ಟು ಕೊಟ್ರೂ ಇದು ಸಿಗ್ತೈತಿ ರೀ. ಹಾಂ ಹಾಂ ಹಾಂ, ಘಮ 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 ಅಂತ ಐತಿ ನೋಡ್ರಿ. ಯಾಕಂತಂದ್ರೆ ಗೊಬ್ಬರ ಅನ್ನೋದು ಅದಕ್ಕೆ. ಈ ಹುಳುಗಳು ಕೂಡ ನೋಡ್ರಿ ಎಷ್ಟು ಹುಳುಗಳು ಆಡಿರ್ತಾವಂತ ಇದ್ರಾಗ.
ಹ್ಞೂ
ಇದನ್ನೆಲ್ಲ ತಿಂದು ಜೀರ್ಣ ಆಗಿ ಎಲ್ಲ ಇದಾಗಿ ಮೇಲೆ ನೋಡ್ರಿ, ಇದು ನೋಡ್ತಾ ಇರ್ಬೋದು, ಇದು ಎರೆಹುಳು. ಇದ್ರಾಗೆ ಕೂಡ ಎರೆಹುಳು ಮತ್ತೊಂದು ಮುಗಿದೊಂದು ಎಲ್ಲ ಆಗಿ ಭಾಳ ಚೆನ್ನಾಗಿ ಅಂದ್ರೆ ಭಾಳ ಚೆನ್ನಾಗಿ ನಮ್ಮ ರೈತರು ಒಂದು ರೂಪಾಯಿದಲ್ಲಿ ನೈಂಟಿ ನೈನ್ ಪರ್ಸೆಂಟು ಈ ಗೊಬ್ಬರ ಹಾಕೋದ್ರಿಂದ ಭಾಳ ಉತ್ತಮ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬ ರೈತರಿಗೆ ನಾನು ಕೇಳ್ಕೊಳೋದು ಇಷ್ಟೇ, ನಾನು ಒಬ್ಬ ದೊಡ್ಡ ರೈತ ಅಲ್ಲ, ನಾನು ಒಬ್ಬ ಸಣ್ಣ ರೈತ. ನಾನೇನಪ್ಪ ಬೇಡಿಕೆನದ ಅಂತಂದ್ರೆ ಈ ರಾಸಾಯನಿಕ ಗೊಬ್ಬರನ ದೂರ ಇಟ್ಟು ಈ ಥರದ್ದು ಕುರಿ ಗೊಬ್ಬರ, ದನಿನ ಗೊಬ್ಬರ ಹಾಕ್ರಿ, ಭಾಳ ಒಳ್ಳೆಯದು. ಕೋಳಿ ಗೊಬ್ಬರ ಹಾಕ್ರಿ, ಭಾಳ ಒಳ್ಳೆಯದು. ಮಿಕ್ಕದ ಗೊಬ್ಬರ ಹಾಕ್ರಿ, ಅದನ್ನು ಕೂಡ ಒಳ್ಳೆಯದು. ಏನಪ್ಪ, ಮಿತವಾಗಿ ಬಳಸ್ಬೇಕು ಅದನ್ನ. ಅತಿಯಾಗಿ ಹಾಕಿದರೆ ಬ್ಲಾಸ್ಟ್ ಆಕತಿ.
ಬ್ಲಾಸ್ಟ್ ಆಕತಿ.
ಅದನ್ನೇನಪ್ಪ, ಒಂದು ಎಕರೆಗೆ ಸರಿ ಸುಮಾರಾಗಿ ಎರಡರಿಂದ ಎರಡು ಕಾಲು ಲೋಡ್ ಹಾಕ್ಬೇಕು ಎಕರೆಗೆ.
ಎಕರೆಗೆ.
ಆ ಥರ ಹಾಕೋದ್ರಿಂದ ಅದ್ರಾಗ ಪೊಟ್ಯಾಶು, ಜಿಂಕು, ಬೋರನ್ನು, ಸಲ್ಫೇಟು ಪ್ರತಿಯೊಂದು ಕೂಡ ಸಿಗ್ತೈತಿ. ಈಗ ನಾವು ಯಾವ್ದು ಔಷಧಿಗೆ ಹೋಗಿ ಯಾವ್ದ್ಯಾವ್ದನ್ನ ಹಾಕಿ ಎಷ್ಟೋ ನಮ್ಮ ರೈತರು ಹಾಳಾಗಿ ಹತ್ತಿ ಬಿತ್ತು ಹೋಗಿದ್ದಾರೆ. ಯಾವುದೋ ಒಬ್ಬನ ಕಂಪ್ನಿಯನ್ನು ಬರ್ತಾನೆ, ಬಂದು ನೋಡ್ರಿ ಇದು ನಮ್ದು ಐಡೆಂಟಿಫೈ ಆಗಿರೋ ಬಂದಿರೋ ಲಿಸ್ಟು, ಇದನ್ನು ಹಾಕಿ ಅಷ್ಟು ಜನ ರೈತರು ಉದ್ಧಾರ ಆದ್ರು. ಇಷ್ಟು ಎಲ್ಲದು ಸುಳ್ಳ್ರಿ. ಹಾಕ್ಬೇಕು ಕುರಿ ಗೊಬ್ಬರ ಹಾಕ್ಬೇಕು, ದನಿ ಗೊಬ್ಬರ. ಈ ಗೊಬ್ಬರದ ಮುಂದೆ ಯಾವ ಗೊಬ್ಬರನೂ ಇಲ್ಲ. ನಮ್ಮ ರೈತರಿಗೆ ಇಷ್ಟೇ ಹೇಳೋದು ನಾನು, ನಾವು ದೊಡ್ಡ ರೈತರಲ್ಲ. ಈ ಗೊಬ್ಬರ ಯೂಸ್ ಮಾಡಿರಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಅದರಿಂದನೂ ಓಕೆ ಆಕತಿ. ಎಲ್ಲ ನಮ್ಮ ರೈತ ಬಾಂಧವರಿಗೆ ನಮಸ್ಕಾರ. ಹಸಿರು ಟವಲ್ ಚಂದ್ರಶೇಖರ್, ಹರಿಹರ ತಾಲೂಕು, Malebennur. ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.